So hi, hello, ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಮ್ಮ ಸೋಲಾಪುರಲ್ಲಿ ಲಕ್ಷ್ಮಿ ಕೂರಿಸ್ತಾ ಇದ್ದಾರೆ. ಸೊ ಇಲ್ಲಿ ಯಾವ ಥರ ಲಕ್ಷ್ಮಿ ಕೂರಿಸ್ತಾರೆ ಅನ್ನೋದನ್ನು ನಿಮ್ಮ ಮುಂದೆ ತೋರಿಸ್ತೀನಿ. ಸೊ ಚೆನ್ನಾಗಿರುತ್ತೆ, ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಈಗೆಲ್ಲ ಗಣಪತಿಗೆ ಪೂಜೆ ಮಾಡ್ತಾ ಇದ್ದಾರೆ. ಸೊ ಪೂಜೆ ಮುಗಿಸ್ಕೊಂಡು ಹೊರಡೋಣ, ಟೈಮ್ ಬೇರೆ ಆಯಿತು. So let's go. Finally ಎಲ್ಲರೂ ಹೊರಡ್ತಾ ಇದ್ದೀವಿ. ಸೊ ಬನ್ನಿ ಹೊರಡೋಣ.
ಅದು ದೊಡ್ಡ ಕಡಿ ಕಡಿ ಹಂಗೈತೆ. ಫೈನಲಿ ಹೋಗ್ತಾ ಇದ್ದೀವಿ ನಾವು ಇವಾಗ.
ಅಲ್ಲ ಮಮ್ಮಿ, ನಾನು ಸುಮ್ಮನೆ ಶಾರ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ, ಹಾಂ ವ್ಲಾಗ್ ಅಲ್ಲ. ನೋಡಿದು ಲಕ್ಷ್ಮೀ ದೇವಸ್ಥಾನ.
ಎಷ್ಟು ಚಂದ ರೆಡಿ ಮಾಡ್ಯಾರ.
ಹೌದಾ? ಅಯ್ಯೋ ಹೌದಲ್ಲ.
ಲಕ್ಷ್ಮಿ ಎಷ್ಟು ಕಣ್ಣಕ್ಕ
ಹ್ಞೂ.
ಇವತ್ತು ಅಕ್ಕಿಂದ ಅದಲ್ಲ, ಮತ್ತೆ ಲಕ್ಷ್ಮಿನೇ ಆಳಕ್ಕಿದು.
ಓ, ಎಷ್ಟು ಹೆಂಗೆ ಕಾಣುತ್ತೆ ನೋಡಕ್ಕ ಇದರಲ್ಲಿ.
ನೋಡು, ಹಾಂ, ಲಕ್ಷ್ಮಿನೇ ಆಳಕಿ.
ಅಪ್ಪ, ಅದು ಕಣ್ಣು ನೋಡಿದ್ರೆ ರಿಯಲ್ ಆಗಿ ಬಿಟ್ಟಿರೋ ಥರ ಕಾಣಿಸ್ತೈತೆ.
ಈಕಿನೇ ಬಾ ಸತ್ತೋಣ ಕೇಳ. ಬಾ ಆಕಾಶ್, ಕಾಲ್ ಬೀಳು.
ಕೇಳ್ಕೊಳ್ಳಿ.
ಆಯ್ತು.
ಸೀರೆನೂ ಚೆನ್ನಾಗಿ ಉಡ್ಸಿದ್ದಾರೆ. ಸೊಲ್ಲಾಪುರಲ್ಲಿ ಕೂರಿಸಿರುವಂತಹ ಲಕ್ಷ್ಮಿ ಮತ್ತು ಸರಸ್ವತಿ ನೋಡಿ, ಸಖತ್ತಾಗಿದೆ.
ನೋಡಿ, ಗೌರಿ ಗಣಪತಿ ಪೂಜೆ ಇರೋದ್ರಿಂದ ಅಕ್ಕ ತಂಗಿಯರು ಇಬ್ರು ಅಡುಗೆ ಭಾಳ ಜೋರು ನಡೆದೈತಿ.
ನಡುವಿಂದು ಎಲ್ಲ ಸುಡ್ತದ. ದಂಡಿ ಸುಡು.
ನಮ್ದು ನೋಡ್ರಿ ಬೆಳಗಾವ್ ಭಾಷೆ ಖಡಕ್ ಇರ್ತದು. ಮತ್ತೆ ನೋಡಿ, ಇದು ಗೌರಿ ಲಕ್ಷ್ಮಿ.
ನೋಡ್ದ ಹೆಂಗ್ ಮಾತಾಡ್ತಾನ.
ಇದು ಇದು ನಮ್ಮ ಚಿಕ್ಕ ಪಾಪು.
Welcome to Unity Music.
ಇದು ಇಲ್ಲಿದಾರಲ್ಲ ಇವ್ರು ಪ್ರಿಂಟ್ ಇವರು, ಇಲ್ಲಿದಾರಲ್ಲ ಇವರು, ಇವ್ರು ಪ್ರಿಂಟ್ ಇವರು.
Bluetooth mode.
ಏ ಇಲ್ಲ ರೊಕ್ಕ ಉಂಟು.
ಹ್ಞೂ, ಯಾಕೆ ಇವ್ರಿಲ್ವಾ?
ಇಲ್ಲ,
ಹ್ಞೂ, ಹೌದು. ಮತ್ತೆ ಏನು ಮಾಡ್ತಿದ್ದೀರಾ? ಹೋಳಿಗೆನಾ ಚಪಾತಿನಾ?
ಚಪಾತಿ ಚಪಾತಿ ಚಪಾತಿ
ಓಕೆ, ಚೆನ್ನಾಗೈತೆ.
ತೆಗಿ ಸಾಕು.
ಹೋಳಿಗೆ ಆಮೇಲೆ.
ಹೋಳಿಗೆ ಒಳಗೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಸೊ ನಾವೆಲ್ಲಿ ಪೂಜೆಗೆ ಅಂತ ಹೋಗಿದ್ವಲ್ವ, ಅಲ್ಲಿ ನಮ್ಮಮ್ಮಂಗೆ ಮುತ್ತೈದೆ ಊಟ ಅಂತ ಕೊಟ್ಟಿದ್ದರು. ಸೊ ತುಂಬ ಪುಣ್ಯ ಅಂತಲೇ ಹೇಳ್ಬೋದು ಮುತ್ತೈದೆ ಊಟ ಕೊಡೋದಕ್ಕೆ. ಸೊ ಅಂಥದ್ರಲ್ಲಿ ನಮ್ಮ ಅಮ್ಮಂಗೆ ಸಿಕ್ಕಿತ್ತು ಮುತ್ತೈದೆ ಊಟಕ್ಕೆ, ಕರೆದಿದ್ರು ಬನ್ನಿ ಅಂತ. ಸೊ ಅಮ್ಮ ಬೆಳಗ್ಗೆಯಿಂದ ಉಪವಾಸ ಇದ್ದರು. ಸೊ ಇವಾಗ ಅವರಿಗೆ ಅಂತಲೇ ಇವಾಗ ಊಟ ಎಲ್ಲ ಅವ್ರ ಊಟ ಆದಮೇಲೆ ನಾವು ಊಟ ಮಾಡಬೇಕು. ಸೊ ಅಲ್ಲಿವರೆಗೂ ನಮ್ಗೆ ಯಾರಿಗೂ ಊಟ ಕೊಡೋದಿಲ್ಲ ಅವರು. ಸೊ ಫಸ್ಟು ಯಾರಿಗೆ ಮುತ್ತೈದೆ ಊಟ ಅಂತ ಕರೆದಿರ್ತಾರಲ್ವ, ಸೊ ಅವ್ರಿಗೆ ಊಟ ಕೊಟ್ಟ ಮೇಲೆ ನಮ್ಮ ಊಟ ಆಗೋದು. ಸೊ ಫೈನಲಿ ಊಟ ನಮ್ಮದು ಮುಗೀತು. ಆಮೇಲೆ ಇವಾಗ ಪೂಜೆ ಎಲ್ಲ ಆವಾಗಲೇ ಮುಗೀತು. ನನಗೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ. ಸೊ ಹಾಗಾಗಿ ವೀಡಿಯೋ ಮಾಡೋದು ಮರ್ತೇ ಹೋಗ್ಬಿಟ್ಟಿದ್ದೆ ನಾನು. ಸೊ ನನ್ನ ತಮ್ಮನ ಜೊತೆ, ನನ್ನ ತಂಗಿ ಜೊತೆ ಹಂಗೆ ತಲೆ ಹರಟೆ ರೀಲ್ಸ್ ಮಾಡ್ಕೊಂಡು ಟೈಮ್ ಪಾಸ್ ಮಾಡಿಬಿಟ್ಟೆ. ಸೊ ನೋಡ್ತಾ ನೋಡ್ತಾ ಸಂಜೆನೇ ಆಗೋಯ್ತು. ಸೊ ಮತ್ತೆ ನೆನಪಂತು, ಅದಕ್ಕೆ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಒಳ್ಳೆ ಊಟ, ಹಬ್ಬದ ಊಟ, ಹೋಳಿಗೆ, ಅನ್ನ, ಸಾಂಬಾರು, ಹಪ್ಪಳ, ಬಜ್ಜಿ ಎಲ್ಲ ತಿಂದ್ವಿ ಮಧ್ಯಾಹ್ನ. ಸೊ ಅದನ್ನು ನನಗೆ ನೆನಪು ಬರಲಿಲ್ಲ ಮಾಡೋದು, ಹಾಗಾಗಿ ಹೋಗಲಿ ಬಿಡು ಅಂತ ಸುಮ್ಮನೆ ಆದೆ. ಸೊ ಬನ್ನಿ ಇವಾಗ ಸಾಯಂಕಾಲ ಮತ್ತೆ ಗಣಪತಿ ಪೂಜೆ ಡ್ಯಾನ್ಸ್ ಎಲ್ಲ ಮಾಡ್ತಾರೆ, ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ, ಓಕೆನಾ?